ಒಂದ್ ಊರಲ್ಲಿ ಮಿನಿ ಅನ್ನೋ ಒಬ್ಳು ಸಣ್ಣ ಹುಡ್ಗಿ ಇದ್ಲು. ಅವಳಿಗೆ ಸ್ವೀಟ್ ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಅವಳು ಯಾವಾಗ್ಲೂ ಚಾಕ್ಲೇಟ್ಸು ಕ್ಯಾಂಡೀಸು ತಿಂತಾ ಇದ್ಲು. ಮಿನಿ, ನೀನ್ ಮತ್ತೆ ಚಾಕ್ಲೇಟ್ ತಿಂತಾ ಇದ್ಯಾ? ನೀನ್ ಇಷ್ಟೊಂದ್ ಚಾಕ್ಲೇಟ್ ತಿಂದ್ರೆ ನಿನ್ ಹಲ್ಲು ಉಳ್ಕಲ್ಲಾಗಿ ಹಾಳಾಗೋಗತ್ತೆ. ಮತ್ತೆ ಸ್ವೀಟ್ ತಿನ್ನೋದ್ರಿಂದ ಹೊಟ್ಟೆನಲ್ಲೂ ನೋವಾಗತ್ತೆ. ಇಲ್ಲ ಅಮ್ಮ, ನನ್ಗೇನೂ ಆಗಲ್ಲ. ನನ್ಗೆ ಸ್ವೀಟ್ ಅಂದ್ರೆ ತುಂಬಾ ಇಷ್ಟ. ರೀಟಾ ಮಿನಿಗ್ ಅರ್ಥ ಮಾಡ್ಸೋದಕ್ಕೆ ತುಂಬಾ ಪ್ರಯತ್ನ ಪಟ್ಲು. ಆದ್ರೆ ಮಿನಿ ಮಿನಿಯಾಗೇ ಇದ್ಲು, ತುಂಟಿ ಮತ್ತೆ ಅಮಾಯಕಿ. ಒಂದ್ ದಿನ ರೀಟಾ ಮಿನಿನ ಪಾರ್ಕ್ ಕರ್ಕೊಂಡ್ ಹೋಗ್ತಾಳೆ. ಆಗ ಮಿನಿ ಪಾರ್ಕಲ್ಲಿ ಬಾಂಬೆ ಮಿಠಾಯಿ ಅಂಗಡಿನ ನೋಡ್ತಾಳೆ. ಆಮೇಲೆ ಅವಳು ಹಠ ಮಾಡ್ತಾಳೆ, ಅಮ್ಮ, ನಾನು ಆ ಬಾಂಬೆ ಮಿಠಾಯಿ ತಿನ್ಬೇಕು, ಪ್ಲೀಸ್ ಮಾ, ಪ್ಲೀಸ್, ನನ್ಗದನ್ನ ಕೊಡ್ಸು ಅಮ್ಮ. ಬೇಡ ಮಿನಿ, ನೀನ್ ತುಂಬಾ ಸ್ವೀಟ್ಸ್ ತಿಂತ್ಯಾ. ಇವತ್ತು ನಿನ್ಗೆ ಖಂಡಿತ ಸ್ವೀಟ್ಸ್ ಕೊಡ್ಸಲ್ಲ. ಮಿನಿ ಬೇಜಾರ್ ಮಾಡ್ಕೋತಾಳೆ. ಬೇಜಾರ್ ಮಾಡ್ಕೊಂಡು ಪಾರ್ಕಲ್ಲಿದ್ದಂತ ಒಂದು ಬೆಂಚ್ ಮೇಲೆ ಹೋಗಿ ಕುತ್ಕೋತಾಳೆ. ಆ ಬಾಂಬೆ ಮಿಠಾಯಿ ತುಂಬಾ ಸ್ವೀಟ್ ಇರತ್ತೆ ಮಿನಿ, ನೀನು ಸ್ವೀಟನ್ನ ಸ್ವಲ್ಪ ಕಮ್ಮಿ ತಿನ್ಬೇಕು. ಇಡೀ ದಿನ ಸ್ವೀಟ್ನ ತಿಂತಾನೇ ಇರ್ತ್ಯಾ. ನೀವ್ ನನ್ ಜೊತೆ ಮಾತಾಡ್ಬೇಡಿ. ಅರೆ ಮಿನಿ. ಅದೇ ಸಮಯಕ್ಕೆ ರೀಟಾಗೆ ಒಂದು ಕಾಲ್ ಬರತ್ತೆ. ಅವಳು ಆ ಕಾಲನ್ನ ರಿಸೀವ್ ಮಾಡ್ಕೊಂಡು ಮಾತಾಡ್ಕೊಂಡ್ ಮುಂದೆ ಹೋಗ್ತಾಳೆ. ನಮ್ಮಮ್ಮ ಯಾವಾಗ್ಲೂ ಹೀಗೆ ಹೇಳ್ತಾರೆ, ಸ್ವೀಟ್ ತಿನ್ಬೇಡ, ಸ್ವೀಟ್ ತಿನ್ಬೇಡ ಅಂತ. ಅವ್ರಿಗೆ ಗೊತ್ತು ಬಾಂಬೆ ಮಿಠಾಯಿ ಅಂದ್ರೆ ನನ್ಗೆ ಎಷ್ಟಿಷ್ಟ ಅಂತ. ಆದ್ರೂ ಕೂಡ ಕೊಡಿಸ್ಲೇ ಇಲ್ಲ. ನಾನ್ ಮಾತಾಡಲ್ಲ ಅವ್ರ ಜೊತೆ. ಮಿನಿ ಕೋಪ ಮಾಡ್ಕೊಂಡು ಅವಳುಗಳು ಮಾತಾಡ್ಕೋತಾ ಇದ್ಲು. ಆಗ ಅವಳ ಎದುರುಗಡೆ ಒಬ್ಳು ಏಂಜಲ್ ಬರ್ತಾಳೆ. ಅವಳನ್ನ ನೋಡಿ ಮಿನಿ ಹೆದರ್ಕೋತಾಳೆ. ಹೆದರ್ಕೋಬೇಡ ಮಿನಿ, ನಾನಿನ್ನ ಸ್ನೇಹಿತೆ. ಆ ಏಂಜಲ್ ಮಂತ್ರ ಹಾಕಿ ಅವಳ ಕೈಯಲ್ಲೊಂದು ಬಾಂಬೆ ಮಿಠಾಯಿ ತರಿಸ್ಕೋತಾಳೆ. ಇದನ್ ತಗೋ ಮಿನಿ. ಮಿನಿ ಏಂಜಲ್ ಕೈಯಲ್ಲಿದ್ದಂತ ಬಾಂಬೆ ಮಿಠಾಯಿನ ಪಟ್ಟಂತ ಕಿತ್ಕೋತಾಳೆ. Thank you. Mini ಆ ಬಾಂಬೆ ಮಿಠಾಯಿನ ತಿನ್ನೋಕ್ ಶುರು ಮಾಡ್ತಾಳೆ. ಏಂಜಲ್, ನಿನಗ್ ಗೊತ್ತಾ, ಈ ಬಾಂಬೆ ಮಿಠಾಯಿ ಅಂದ್ರೆ ನನಗ್ ತುಂಬಾ ಇಷ್ಟ. ನನ್ ಕೈಯಲ್ಲಿದ್ದಿದ್ರೆ ನಾನು ನನ್ ಮನೇನ ಬಾಂಬೆ ಮಿಠಾಯಿಂದಾನೇ ಮಾಡ್ತಾ ಇದ್ದೆ. ನಿನ್ಗೆ ನಿಜವಾಗ್ಲೂ ಬಾಂಬೆ ಮಿಠಾಯಿ ಮನೆ ಬೇಕಾ? ಹಾ, ಖಂಡಿತ. ಎಷ್ಟ್ ಚೆನ್ನಾಗಿರತ್ತೆ ಅಲ್ವಾ? ನಾನು ಆ ಮನೇಲೂ ಇರ್ತೀನಿ ಮತ್ತೆ ಅದನ್ನ ತಿಂತೀನಿ ಕೂಡ. ನೀನು ನನ್ ಮನೇನ ಬಾಂಬೆ ಮಿಠಾಯಿ ಮನೆ ಆಗ್ ಮಾಡ್ಬೋದಾ? ಹಾ ಹಾ, ಖಂಡಿತ್ವಾಗ್ಲೂ. ಏಂಜಲ್ ಅವಳ ಜಾದುವಿನ ದಂಡನ ಅಳ್ಳಾಡಿಸ್ತಾಳೆ. ಆ ದಂಡದಲ್ಲಿ ಬೆಳಕು ಬರತ್ತೆ. ನಿನ್ನ ಮನೆ ಈಗ ಬಾಂಬೆ ಮಿಠಾಯಿ ಮನೆ ಆಗಿದೆ. ನಿಜವಾಗ್ಲೂ ನೀನ್ ಯಾವಾಗ್ಲೂ ಖುಷಿಯಾಗಿರ್ಬೇಕು ಮಿನಿ. ಬಾಯ್. ಏಂಜಲ್ ಮಾಯಾಗ್ ಹೋಗ್ತಾಳೆ. ಮಿನಿ ಓಡ್ಕೊಂಡು ತನ್ನ ಮಮ್ಮಿಯ ಹತ್ರ ಹೋಗ್ತಾಳೆ. ಮಮ್ಮಿ, ಮನೆಗ್ ಹೋಗೋಣ ಬಾ. ಆದ್ರೆ ಇವಾಗ್ ತಾನೇ ಅಲ್ವಾ ನಾವ್ ಬಂದಿರೋದು? ನಡಿ ಮಮ್ಮಿ, ಹೋಗೋಣ ಬಾ. ಮಿನಿ ಮಾಡಿದ ಹಠದಿಂದ ರೀಟಾ ಮನೆಗ್ ಹೋಗ್ತಾಳೆ. ಆದ್ರೆ ಮನೇನ ನೋಡಿ ಅವಳಿಗೆ ಆಶ್ಚರ್ಯ ಆಗತ್ತೆ. ಅಯ್ಯೋ, ಇದೇನಾಗೋಗಿದೆ ನಮ್ಮನೆ?
ನಮ್ಮನೆ ನಿಜವಾಗ್ಲೂ ಬಾಂಬೆ ಮಿಠಾಯಿ ಮನೆ ಆಗಿ ಬದ್ಲಾಗ್ ಹೋಗಿದೆ. ನಿನ್ ಮಾತಿನರ್ಥ ಏನು? ಮಿನಿ ತನ್ನ ಮಮ್ಮಿಗೆ ಎಲ್ಲಾ ವಿಷಯನೂ ಹೇಳ್ಬಿಡ್ತಾಳೆ. ಅಯ್ಯೋ, ನೀನ್ ಏನ್ ಮಾಡ್ಬಿಟ್ಟೆ ಮಿನಿ? ಅಯ್ಯೋ ಅಮ್ಮ, ನಾನು ಕೇವಲ ನನ್ ಮನೆನ ಬಾಂಬೆ ಮಿಠಾಯಿ ಮನೆ ಆಗಿ ಬದಲಾಯಿಸ್ಕೊಂಡಿದೀನಿ. ಆದ್ರೆ ಪುಟ್ಟ, ನೀನ್ ಒಳಗಡೆ ನಡೀಮಾ. ರೀಟಾ ಮತ್ತೆ ಮಿನಿ ಮನೆ ಒಳಗಡೆ ಹೋಗ್ತಾರೆ. ಒಳಗ್ ಹೋಗ್ ನೋಡಿದ್ರೆ ಮನೇಲಿದ್ದಂತ ಪ್ರತಿಯೊಂದ್ ವಸ್ತುನೂ ಬಾಂಬೆ ಮಿಠಾಯಿಯಿಂದ ಆಗಿರತ್ತೆ. ನೋಡುಮಾ, ಬಾಂಬೆ ಮಿಠಾಯಿ ಸೋಫಾ ಮತ್ತೆ ಈ ಕಪ್ ಕೂಡ. ನಾನಿದನ್ನ ತಿನ್ಬೋದು ಕೂಡ. ಮಿನಿ ಇನ್ನೇನ್ ಆ ಕಪ್ಪನ್ನ ತಿನ್ಬೇಕು ಅಂತಿರುವಾಗ ಒಂದ್ ಇರುವೆ ಅವಳನ್ನ ಕಚ್ಬಿಡತ್ತೆ. ಔಚ್! ಏನಾಯ್ತು ಏನಾಯ್ತು ಮಿನಿ? ಇರುವೆ ಕಚ್ತು. ಆಗ ಅವರಿಬ್ರು ಗಮನ ಗೋಡೆ ಮೇಲೆ ಹರಿತಿದ್ದಂತ ಇರುವೆ ಸೇನೆ ಮೇಲ್ ಹೋಗುತ್ತೆ. ಇಷ್ಟೊಂದ್ ಇರುವೆನಾ? ಈ ಇರುವೆಗೂ ಕೂಡ ನಿನ್ ಥರನೇ ಸಿಹಿ ಅಂದ್ರೆ ತುಂಬಾ ಇಷ್ಟ. ಇಡೀ ನಮ್ಮನೆನೇ ಬಾಂಬೆ ಮಿಠಾಯಿ ಮನೆ ಆಗೋಗಿದೆ ಅಂದ್ಮೇಲೆ ಇರುವೆ ಬರ್ಲೇಬೇಕಲ್ವಾ? ಮಿನಿ ಆ ಇರುವೆನ ನೋಡಿ ಹೆದರ್ಕೋತಾ ಇದ್ಲು. ಅಷ್ಟೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಅವಳ ತಲೆ ಮೇಲೆ ನೀರ್ ಹನಿ ತೊಟ್ಟಿಕ್ಕತ್ತೆ. ಮಿನಿ ಮೇಲೆ ಕತ್ತೆತ್ತಿ ನೋಡ್ದಾಗ ಮನೆ ಸೋರ್ತಾ ಇತ್ತು. ಈಗ ಇದೇನಮ್ಮ? ಈ ಮನೆ ಬಾಂಬೆ ಮಿಠಾಯಿ ಮನೆ ಆಗಿದೆ ಮಿನಿ. ಹೊರಗಡೆ ಮಳೆ ಸುರಿತಾ ಇದೆ. ಅಯ್ಯೋ ಇಲ್ಲ! ಮೇಲೆ ಮಹಡಿ ತೂತ ಆಗತ್ತೆ. ಆ ತೂತುದಿಂದ ಎಷ್ಟೋ ನೊಣಗಳು ಒಳಗಡೆ ಬರ್ತವೆ. ಮಿನಿ ಮತ್ತೆ ಅವರಮ್ಮ ಆ ನೊಣ ಸೊಳ್ಳೆಗಳ್ನ ಹೊಡಿತಾ ಇರ್ತಾರೆ. ನೋಡು ಮಿನಿ, ಸಿಹಿ ತಿನ್ನೋದು ಇವಕ್ಕೂ ಇಷ್ಟ. ಮಳೆ ಕಾರಣದಿಂದ ಇವು ಈಗ ನೇರವಾಗಿ ಮನೆ ಒಳಗಡೆನೆ ಬಂದಿದಾವೆ. ಈಗ ನಾವ್ ಏನ್ ಮಾಡೋದಮ್ಮ? ನನ್ಗೂ ಗೊತ್ತಿಲ್ಲ. ಮಿನಿ ಕನ್ಸು ಮುರ್ದ್ ಹೋಗತ್ತೆ. ಈಗವಳು ತನ್ನ ಬೆಡ್ ಮೇಲ್ ಮಲ್ಕೊಂಡು ಅಳ್ತಾ ಇರ್ತಾಳೆ. ಮಿನಿ ಅಳೋದನ್ನ ಕೇಳಿಸ್ಕೊಂಡು ಅವ್ರಮ್ಮ ರೂಮ್ ಒಳಗಡೆ ಬರ್ತಾಳೆ. ಏನಾಯ್ತು ಮಿನಿ? ಮಮ್ಮಿ, ನನ್ನ ಕಾರಣದಿಂದ ನಮ್ಮನೆ ಬಾಂಬೆ ಮಿಠಾಯಿ ಮನೆ ಆಗೋಗಿತ್ತು. I am sorry mummy. Mini ಪುಟ, ನೀನ್ ಖಂಡಿತ ಕನಸ್ ಕಂಡಿದ್ಯಾ ಅನ್ಸತ್ತೆ. ನೋಡು, ನಮ್ಮನೆ ಸರಿಯಾಗೇ ಇದೆ. ಮಿನಿ ಸುತ್ತಮುತ್ತ ನೋಡ್ತಾಳೆ, ಆಮೇಲೆ ಅಳುನ ನಿಲ್ಲಿಸ್ತಾಳೆ. ಆದ್ರೆ ಮಮ್ಮಿ, ನಾವು ಪಾರ್ಕ್ಗ್ ಹೋಗಿದ್ವಿ, ಮತ್ತೆ ಅಲ್ಲಿ ಆ ಏಂಜೆಲ್. ಮಿನಿ ಎಲ್ಲಾ ವಿಷಯನೂ ತನ್ನಮ್ಮನಿಗೆ ಹೇಳ್ತಾಳೆ, ಮತ್ ಹೇಗೆ ಅವಳ ಮನೆ ಬಾಂಬೆ ಮಿಠಾಯಿ ಮನೆ ಆಗಿ ಬದ್ಲಾಯ್ತು ಅನ್ನೋದನ್ನು ಕೂಡ. ಈ ಮನೆ ಮತ್ತೆ ವಾಪಸ್ ಸರಿ ಹೇಗಾಯ್ತು? ಯಾಕಂದ್ರೆ ಈ ಮನೆ ಯಾವತ್ತೂ ಬಾಂಬೆ ಮಿಠಾಯಿ ಮನೆ ಆಗೇ ಇರ್ಲಿಲ್ಲ. ಏನು ಅಂದ್ರೆ ಅದೇನು ಅಂದ್ರೆ ನೀನು ಕನಸ್ ಕಾಣ್ತಿದ್ದೆ. ನೀನು ತುಂಬಾ ಸಿಹಿ ತಿಂತ್ಯಾ, ಅದಕ್ಕೋಸ್ಕರ ಆ ದೇವ್ರು ನಿನ್ಗೆ ಗೈಡ್ ಮಾಡೋದಿಕ್ಕೆ ಈ ಕನ್ಸನ್ನ ಕಳ್ಸಿರ್ತಾರೆ. ನಿಜ್ವಾಗ್ಲೂನಾ ಅಮ್ಮ? ಖಂಡಿತ ಪುಟ. ಹಾಗಾದ್ರೆ ನಾನಿನ್ ಮುಂದೆ ಸ್ವೀಟ್ ತಿನ್ನೋದಕ್ಕೆ ಹಠ ಮಾಡಲ್ಲ ಅಮ್ಮ, ಪ್ರಾಮಿಸ್. ಸರಿ, ಹಾಗಾದ್ರೆ ಬೇಗ ರೆಡಿ ಆಗು, ನಾವೀಗ ಪಾರ್ಕ್ಗೆ ಹೋಗೋಣ.
ರೀಟಾ ಮಿನಿನ ಪಾರ್ಕ್ ಕರ್ಕೊಂಡ್ ಹೋಗ್ತಾಳೆ. ಪಾರ್ಕಲ್ಲಿ ಮಿನಿಗೆ ಬಾಂಬೆ ಮಿಠಾಯಿ ಅಂಗಡಿ ಕಾಣ್ಸತ್ತೆ. ಆದ್ರೆ ಇವತ್ತು ಮಿನಿ ಆ ಬಾಂಬೆ ಮಿಠಾಯಿ ತಿನ್ಬೇಕು ಅಂತ ಹಠ ಮಾಡೋದಿಲ್ಲ. ಮಿನಿ ತನ್ನ ಪಾಠನ ಕಲ್ತಿದ್ಲು.
ಹಿಮಾಲಯದ ಮಡಿಲಿನಲ್ಲಿ ಎಂಥ ಹಳ್ಳಿ ಇತ್ತು ಅಂದ್ರೆ ಎಲ್ಲ ಊರುಗಳಿಗಿಂತ ವಿಭಿನ್ನವಾಗಿತ್ತು. ಅದರ ಹೆಸರು ವೃಕ್ಷಗ್ರಾಮ. ಆ ಹಳ್ಳಿ ಭೂಮಿ ಮೇಲಿರ್ಲಿಲ್ಲ, ಒಂದು ವಿಶಾಲವಾದ ಆಲದ ಮರದ ಮೇಲಿತ್ತು. ಅದರ ಬೇರು ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ ತುಂಬಾ ವರ್ಷಗಳಿಂದ ಆ ಊರನ್ನ ಕಾಪಾಡ್ಕೊಂಡಿತ್ತು. ಅರೆ ರಾಜು ಮಗ್ನೆ, ಬೇಗ ಬಾ, ಸಾಕ್ ಮಾಡು ನಿನ್ನ ಆಟನ, ಮಳೆ ಬರ್ತಾ ಇದೆ, ಬಾ ಮನೆ ಒಳಗೆ.
ಬಂದೆ ಅಮ್ಮ.
ರಾಜು ಅವರಮ್ಮನ್ ಮಾತ್ ಕೇಳಿ ಮನೆ ಒಳಗೆ ಬಂದ. ಮಳೆ ಬರ್ತಾ ಇತ್ತು. ಆಗ ಅವನ ಗಮನ ಮರದ ಕೆಳಗಡೆ ಇದ್ದ ಊರಿನ ಮೇಲೋಯ್ತು.
ಅಲ್ಲ ಅಮ್ಮ, ಕೆಳಗಡೆ ನೋಡ್ದ್ಯಾ? ಮರದ ಕೆಳಗಡೆ ಇರೋ ಊರಿದೆಯಲ್ಲ, ಅಲ್ಲಿ ಯಾವುದೇ ಮರ ಇಲ್ಲ, ಬರೀ ಕೆಸರೇ ಇದೆ.
ಹಾ, ಅದು ಇದೆ. ಅದ್ರಿಂದ ನಮ್ಗೇನು? ನಮ್ಗೂ ಆ ಊರ್ಗೂ ಯಾವ ಸಂಬಂಧನೂ ಇಲ್ಲ ಗೊತ್ತಾ? ನಮ್ಗೆ ಈ ವಿಶಾಲವಾದ ಮರನೇ ನಮ್ ಪ್ರಪಂಚ. ಸರಿಯಾಗಿ ಹೇಳಿದ್ರು. ವೃಕ್ಷ ಗ್ರಾಮದ ಜನರು ಯಾವತ್ತೂ ಭೂಮಿ ಮೇಲ್ ಬಂದೇ ಇಲ್ಲ. ಮತ್ತವ್ರಿಗೆ ತಿಳ್ಕೊಳ್ಳೋ ಆಸಕ್ತಿನೂ ಇರ್ಲಿಲ್ಲ ಭೂಮಿ ಹೇಗಿದೆ ಅಂತ, ಮತ್ತೆ ಮಣ್ಣಿನ ಸ್ಪರ್ಶ ಹೇಗಿರುತ್ತೆ ಅಂತಾನೂ ಗೊತ್ತಿರ್ಲಿಲ್ಲ. ಅವ್ರಿಗೆ ಆ ಮರನೇ ಎಲ್ಲ ಆಗಿತ್ತು, ಅವರ ಪ್ರಪಂಚ ಆಗಿತ್ತು. ತುಂಬಾ ವರ್ಷಗಳಿಂದ ಹಳ್ಳಿಯ ಮುಖ್ಯಸ್ಥರಾಗಿರೋದು ಇವ್ರೆ, ಬರ್ಗತ್. ಈ ಹಳ್ಳಿಯನ್ನ ನಿರ್ಮಾಣ ಮಾಡಿದ್ದು ಇವ್ರೆ. ಇವರಿಂದಾನೇ ಈ ಹಳ್ಳಿ ಇಂದಿಗೂ ಕೂಡ ಸುರಕ್ಷಿತವಾಗಿರೋದು.
ಮಕ್ಕಳೇ, ಈ ಮರನೇ ನಮ್ಮ ಜೀವನ. ಇದ್ ನಮ್ಗೆ ಆಶ್ರಯ ಕೊಟ್ಟಿದೆ, ಊಟ ಕೊಟ್ಟಿದೆ, ಮತ್ ನಮ್ನ ಎಲ್ಲಾ ತೊಂದರೆಗಳಿಂದ ರಕ್ಷಣೆ ಮಾಡಿದೆ. ಅದಕ್ಕೋಸ್ಕರ ನಾವು ಇದನ್ನ ಯಾವತ್ತೂ ಕಾಪಾಡ್ಬೇಕು, ಇದನ್ನ ಹುಷಾರಾಗಿ ನೋಡ್ಕೋಬೇಕು. ಅರ್ಥ ಆಯ್ತಾ? ಸರಿ, ಇವತ್ತಿಗೆ ಪಾಠ ಮುಗೀತು, ನಾಳೆ ಸಿಗೋಣ.
ಬರ್ಗತ್ ಅವರು ಈ ಊರಿನ ಮುಖ್ಯಸ್ಥರಷ್ಟೇ ಆಗಿರ್ಲಿಲ್ಲ, ಒಬ್ರು ದೊಡ್ಡ ವಿಜ್ಞಾನಿ ಕೂಡ ಆಗಿದ್ರು. ಈ ಊರಿನ ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಕೂಡ ಅವರೇ ಹೊತ್ಕೊಂಡಿದ್ರು. ಅದೇ ಕಾರಣಕ್ಕೆ ಇಡೀ ಹಳ್ಳಿಯ ಜನಕ್ಕೆ ಅವರು ಆದರ್ಶವಾಗಿದ್ರು, ಮುಖ್ಯವಾಗಿ ಅರ್ಜುನ್ಗೆ.
ಅಣ್ಣ, ನನಗೆ ನಿಮ್ಮ ಆಶೀರ್ವಾದ ಬೇಕಾಗಿತ್ತು. ನನ್ನ ಆಶೀರ್ವಾದನ? ಆದ್ರೆ ಯಾಕೆ? ನಾನು ಹತ್ತನೇ ತರಗತಿನ ಪಾಸ್ ಆದೆ. ಅರೆ ವಾ, ಇದಂತೂ ತುಂಬಾ ಒಳ್ಳೆ ಸುದ್ದಿ. ಎಲ್ಲಿ ನನ್ನ ಬಾಯಿಗೆ ಸ್ವಲ್ಪ ಸಿಹಿ ತಿನ್ಸು. ಖಂಡಿತವಾಗ್ಲು ತಗೊಳ್ಳಿ ಸಿಹಿ, ಮತ್ ನನಗೆ ಆಶೀರ್ವಾದ ಮಾಡಿ. ನನ್ನ ಆಶೀರ್ವಾದ ಸದಾ ನಿನ್ ಮೇಲಿರುತ್ತೆ ಮಗನೇ, ಹೀಗೆ ಮುಂದೆ ಬೆಳೀತಾ ಇರು. ಸರಿ ಅಣ್ಣ. ಹ್ಮ್ ಮತ್ತೆ ಅರ್ಜುನ್, ನಿನ್ನ ಕಾಗದದ ಅನುಸಂಧಾನ ಇತ್ತಲ್ಲ, ಅದು ಪೂರ್ತಿ ಆಯ್ತಾ ಇಲ್ವಾ? ಇನ್ನೇನ್ ಪೂರ್ತಿ ಆಗ್ಬಿಡುತ್ತೆ ಅಣ್ಣ.
ವಾಹ್, ಇದು ಒಳ್ಳೆ ವಿಷಯನೇ. ಒಂದು ಸಲ ಕಾಗದದ ಅನುಸಂಧಾನ ಆದ ಕೂಡ್ಲೆ ಆಗ ನನ್ನ ಒತ್ತಡ ನಿರಳ ಆಗುತ್ತೆ. ಆ ಕಾಗದದ ಕಾರಣಕ್ಕೆ ನಮ್ಮ ಮರ ಇನ್ನೂ ಗಟ್ಟಿ ಆಗುತ್ತೆ ಮತ್ತೆ ಅಮರವಾಗುತ್ತೆ. ಹಾ, ಖಂಡಿತವಾಗ್ಲೂ ಅಣ್ಣ, ನಮ್ಮ ಮರ ಅಷ್ಟೇ ಅಲ್ಲ, ಉಳಿದಿರೋ ಮರಗಳು ಕೂಡ. ನಾವು ಅದರಿಂದ ಇನ್ನೂ ಹೆಚ್ಚಿನ ಮರಗಳನ್ನ ಬೆಳೆಸ್ಬೋದು. ನಾನು ಅನ್ಕೋತಾ ಇದ್ದೀನಿ, ಒಂದು ಬಾರಿ ಅನುಸಂಧಾನ ಆದ ಕೂಡ್ಲೆ ನಾನು ಅದನ್ನ ಕೆಳಗಡೆ ಊರಿನಲ್ಲೂ ಬೆಳಿತೀನಿ. ಎಷ್ಟೋ ವರ್ಷಗಳಾಯ್ತು ಆ ಊರಲ್ಲಿ ಒಂದು ಮರ ಕೂಡ ಬೆಳೆದಿಲ್ಲ. ಪಾಪ ಅಲ್ಲಿನ ಜನ ಹೇಗ್ ಬದುಕ್ತಾರೋ ಏನೋ.
ಅರ್ಜುನ್ ಭೂಮಿ ಮೇಲಿದ್ದ ಊರಿನ ಬಗ್ಗೆ ಹೇಳಿದ್ದ ಮಾತನ್ನ ಕೇಳಿ ಅವ್ರಿಗೆ ತುಂಬಾನೇ ಕೋಪ ಬಂತು.
ಇಲ್ಲ, ನೀನ್ ಕಷ್ಟಪಟ್ಟಿರೋದಕ್ಕೆ ಆ ಊರಿನವರು ಉದ್ಧಾರ ಆಗೋದ್ ಬೇಡ. ಆದ್ರೆ ಯಾಕೆ? ನನ್ಗೆ ಪ್ರಶ್ನೆ ಕೇಳಕ್ ಹೋಗ್ಬೇಡ. ನಾನು ಏನ್ ಹೇಳಿದ್ನೋ ಅಷ್ಟ್ ಮಾಡ್ ಸಾಕು. ನಮ್ಗೂ ಮತ್ತೆ ಆ ಊರ್ನವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ನಿನಗೆ ಅರ್ಥ ಆಯ್ತಾ?
ವಿಚಿತ್ರ ಅನ್ನಿಸ್ತಿತ್ತು ಭರದತ್ ಅವರು ಇಷ್ಟೊಂದು ಕೋಪದಿಂದ ಮಾತಾಡ್ತಾ ಇರೋದು ಇದೇ ಮೊದ್ಲು. ಇಲ್ಲ ಅಂದ್ರೆ ಅವರು ಯಾವಾಗ್ಲೂ ಶಾಂತಿಯುತವಾಗಿ ಇರ್ತಾ ಇದ್ರು. ಆದ್ರೆ ಯಾಕೋ ಗೊತ್ತಿಲ್ಲ, ಆ ಮರದ ಕೆಳಗಿದ್ದ ಊರಿನ ಬಗ್ಗೆ ಕೇಳಿದ್ರೆ ಅವರಿಗೆ ತುಂಬಾನೇ ಕೋಪ ಬರ್ತಿತ್ತು.
ಅಲ್ಲ, ಇವತ್ತು ಅಣ್ಣಂಗೆ ಏನಾಗಿತ್ತು? ಇಷ್ಟೊಂದು ಕೋಪ ಯಾವತ್ತೂ ಬಂದಿರ್ಲಿಲ್ಲ ಅವ್ರಿಗೆ. ಹೋಗ್ಲಿ ಬಿಡು, ಏನೋ ಸಮಸ್ಯೆ ಇರ್ಬೇಕನ್ಸುತ್ತೆ.
ಅರ್ಜುನ್ ಯೋಚನೆ ಮಾಡ್ತಾ ಮಾಡ್ತಾ ಮಲ್ಕೊಂಡ. ಆಗ ಜೋರಾಗಿ ಮಳೆ ಬರೋಕೆ ಶುರುವಾಯ್ತು. ಎಷ್ಟು ಜೋರಂದ್ರೆ ಅದ್ರ ಜೊತೆ ಬಿರುಗಾಳಿ ಕೂಡ ಬರ್ತಿತ್ತು.
ಅಯ್ಯೋ, ಇಷ್ಟೊಂದ್ ಜೋರಾಗಿ ಮಳೆ ಬರ್ತಾ ಇದೆ.
ಅರ್ಜುನ್ಗೆ ಚಿಂತೆಯಾಗೋಯ್ತು. ಹಾಗೆ ಅವನು ಕಿಟಕಿಯಿಂದ ಕೆಳಗಡೆ ಇರೋ ಹಳ್ಳಿಯನ್ನ ನೋಡ್ತಾ ಇದ್ದ. ಇಡೀ ಊರಲ್ಲಿ ನೀರ್ ತುಂಬಿಕೊಂಡಿತ್ತು, ಕೆಸರಿನ ನೀರು. ಜನಗಳೆಲ್ರೂ ಹೆದ್ರುಕೊಂಡಿದ್ರು. ಅವನು ನೋಡ್ತಾನೆ, ಆ ಜನಗಳೆಲ್ರೂ ಆ ಮರದ ಹತ್ರನೇ ಬರ್ತಾ ಇದ್ರು. ಇನ್ನು ಕೆಲವರು ನಿಧಾನವಾಗಿ ಮರದ ಏಣಿಯನ್ನ ಹತ್ತುತ್ತಾ ಇದ್ರು.
ಅಯ್ಯೋ, ಇದೇನಿದು? ಇವರೆಲ್ಲ ಮೇಲ್ಗಡೆ ಬರ್ತಾ ಇದಾರೆ. ನಾನು ಊರಿನ ಬಾಗಿಲನ್ನ ತೆಗಿಬೇಕು ಅನ್ಸುತ್ತೆ.
ಅರ್ಜುನ್ ಓಡ್ತಾ ಓಡ್ತಾ ಊರಿನ ದ್ವಾರ ಬಾಗಿಲನ್ನ ತೆಗೆಯೋಕ್ ಹೋಗ್ತಾನೆ. ಅವನ್ ತೆಗೆಯೋ ಅಷ್ಟ್ರಲ್ಲಿ,
ನಿಂತ್ಕೋ, ನೀನಿದೇನ್ ಮಾಡ್ತಿದ್ಯಾ? ಅಣ್ಣ, ಮಳೆ ಕಾರಣದಿಂದ ಕೆಳಗಿನ ಊರಿನವರು ತುಂಬಾ ಕಷ್ಟದಲ್ಲಿದ್ದಾರೆ. ಅವ್ರ ಪಾಪ ಹೆದರ್ಕೊಂಡು ನಮ್ಮೂರಿಗೆ ಬರ್ತಾ ಇದ್ದಾರೆ. ಅದಕ್ಕೆ ಬಾಗಿಲನ್ನ ತೆಗಿತಾ ಇದ್ದೀನಿ. ಏನು ಅವಶ್ಯಕತೆ ಇಲ್ಲ, ಅವರು ಹಾಗೆ ಒದ್ದಾಡ್ಲಿ ಬಿಡು. ಏನು ಒದ್ದಾಡಕ್ ಬಿಡ್ಬೇಕಾ? ಇದ್ ನೀವ್ ಏನ್ ಹೇಳ್ತಾ ಇದ್ದೀರಾ? ನೀನ್ ಏನ್ ಕೇಳಿಸ್ಕೊಂಡ್ಯಾ ಅದು. ಬಾಗಿಲ್ ತೆಗೆಯೋ ಅವಶ್ಯಕತೆ ಏನೂ ಇಲ್ಲ. ಆದ್ರೆ ಯಾಕೆ? ನಿಮ್ಗೆ ಏನಾಗಿದೆ? ಮಳೆ ನೋಡಿದ್ರೆ ತುಂಬಾ ಬರ್ತಾ ಇದೆ, ಚಂಡಮಾರುತ ಕೂಡ ಬರ್ಬೋದು. ಅವ್ರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇದೆ. ಮತ್ ನೀವು ನೋಡಿದ್ರೆ ಅವ್ರಿಗೆ ಸಹಾಯ ಮಾಡೋದಕ್ಕೆ ತಯಾರೇ ಇಲ್ವಲ್ಲ? ಯಾಕಂದ್ರೆ ಅವರು ಅದಕ್ಕೆ ಲಾಯಕಲ್ಲ. ಲಾಯಕ್ಕಿಲ್ವಾ? ಆದ್ರೆ ಯಾಕೆ? ಯಾಕಂದ್ರೆ ಅವ್ರಿಗೆ ಮರಗಳ ಬಗ್ಗೆ ಕಾಳಜಿ ಇಲ್ಲ. ಎಷ್ಟೋ ವರ್ಷಗಳ ಹಿಂದೆ ನಮ್ಮ ತಂದೆ ಒಬ್ರು ದೊಡ್ಡ ವಿಜ್ಞಾನಿ ಆಗಿದ್ರು. ಅವ್ರಿಗೆ ಪಶು ಪಕ್ಷಿಗಳು ಮತ್ತೆ ಮರ ಅಂದ್ರೆ ತುಂಬಾ ಆಸೆ ಇತ್ತು. ಆದ್ರೆ ಒಂದಿನ ಊರಿನಲ್ಲಿ ರೋಡ್ ಮಾಡ್ತೀವಿ ಅಂತ ಕೆಲವು ಜನ ಬಂದ್ರು.
ಅದಕ್ಕೆ ನಮ್ಮ ತಂದೆಯವರು ವಿರೋಧ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ರೋಡ್ ಏನಾದ್ರು ಆದ್ರೆ ತುಂಬಾ ಮರಗಳನ್ನ ಕಡಿಬೇಕಾಗಿ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಆಮೇಲೇನಾಯ್ತು? ನಮ್ ತಂದೆ ತುಂಬಾ ವಿರೋಧ ವ್ಯಕ್ತಪಡಿಸಿದ್ರು. ಆದ್ರೆ ಊರಿನ ಜನ ಅವ್ರ ಪರ ನಿಲ್ಲೋ ಬದಲು ಅವ್ರ ಬಗ್ಗೆ ತಮಾಷೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಅವ್ರನ್ನ ಒಂಟಿ ಮಾಡ್ಬಿಟ್ರು. ಅದೇ ಕಾರಣದಿಂದಾಗಿ ನಮ್ ತಂದೆಯವರು ಒಂಟಿಯಾಗೆ ಉಳಿದು ಬಿಟ್ರು. ಊರ್ನವ್ರು ಏನ್ ಮಾಡ್ಬೇಕು ಅನ್ಕೊಂಡಿದ್ರು ಅದನ್ನ ಮಾಡೇ ಬಿಟ್ರು. ಅವರು ನಮ್ಮ ತಂದೆಯವರ ಕಣ್ಣು ಮುಂದೆನೆ ಎಷ್ಟೋ ಒಂದು ಮರಗಳನ್ನ ಕಡ್ದಾಕ್ಬಿಟ್ರು. ಆ ಕಾರಣದಿಂದಾಗಿ ಎಷ್ಟೋ ಒಂದು ಪಶು ಪಕ್ಷಿಗಳ ಮನೆ ಹಾಳಾಯ್ತು ಗೊತ್ತಾ ನಿನಗೆ? ನಮ್ ತಂದೆಯವ್ರಿಗೆ ಇದನ್ನ ಸಹಿಸಕ್ ಆಗ್ಲಿಲ್ಲ. ಅವ್ರಿಗೆ ಪ್ರಕೃತಿ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಮತ್ತೆ ಅವ್ರ ಕಣ್ಣಾರೆ ಆ ಪ್ರಕೃತಿ ನಾಶವಾಗ್ತಿರೋದನ್ನ ನೋಡ್ತಾ ಇದ್ರು. ಅವ್ರಿಗೆ ನೋವಾಗ್ತಾ ಇತ್ತು, ತುಂಬಾ ನೊಂದ್ಕೊಂಡಿದ್ರು, ಗಾಢವಾದ ಯೋಚನೆಗೆ ಸಿಲುಕಿದ್ರು. ಅದೇ ಕಾರಣಕ್ಕೆ ಅವರು ನಮ್ನೆಲ್ಲ ಬಿಟ್ಟು ಹೊರಟೋದ್ರು. ಏನು, ಹೊರಟೋದ್ರ? ಹಾ, ನಾನವಾಗ ನಿರ್ಧಾರ ಮಾಡ್ದೆ, ನಾನ್ ದೊಡ್ಡವನಾದ್ಮೇಲೆ ಎಂತ ಆವಿಷ್ಕಾರ ಮಾಡ್ತೀನಿ ಅಂದ್ರೆ ಅದರಿಂದ ಯಾರು ಯಾವತ್ತೂ ಮರನ ಕಡಿಬಾರ್ದು, ಮತ್ತ ಅದನ್ನ ನಾಶ ಕೂಡ ಮಾಡಬಾರ್ದು, ಅದರಿಂದ ಪಶು ಪಕ್ಷಿಗಳಿಗೂ ತೊಂದರೆ ಆಗ್ಬಾರ್ದು. ನಾನು ದೊಡ್ಡವನಾದೆ, ತಂದೆಯವ್ರು ಮಾಡಿದಂತ ಆವಿಷ್ಕಾರದ ಬಗ್ಗೆ ತಿಳ್ಕೊಂಡೆ, ಮತ್ತೆ ಅದೇ ರೀತಿಯಾಗಿ ರಿಸರ್ಚ್ ಮಾಡಿ ಈ ಮರನ ಬೆಳೆಸ್ಬಿಟ್ಟೆ, ಮತ್ತೆ ಹೊಸ ಪ್ರಪಂಚವನ್ನೇ ಸೃಷ್ಟಿ ಮಾಡಿದೆ. ಇದಂತೂ ತುಂಬಾ ಭಯಾನಕವಾಗಿದೆ. ನನಗೆ ನಿಮ್ಮ ನೋವು ಅರ್ಥ ಆಗ್ತಾ ಇದೆ. ನಿಮ್ ಕಷ್ಟ ಏನು ಅಂತ ನನಗೆ ಗೊತ್ತಾಯ್ತು. ಅದಕ್ಕೆ ಅದಕ್ಕೆ ಹೇಳ್ತಾ ಇದ್ದೀನಿ, ಅವ್ರು ಯಾರು ಇಲ್ಲಿಗೆ ಬರಬಾರ್ದು, ಇಲ್ಲ ಅಂದ್ರೆ ಆ ಜನ ಇದನ್ನು ನಾಶ ಮಾಡ್ಬಿಡ್ತಾರೆ. ನಿಮ್ ಭಯ ನನಗೆ ಅರ್ಥ ಆಗ್ತಾ ಇದೆ ಅಣ್ಣ, ಆದ್ರೆ ನೀವೇ ಯೋಚನೆ ಮಾಡಿ, ಅವ್ರಿಗೆ ಸಹಾಯದ ಅವಶ್ಯಕತೆ ಇದೆ. ನೋಡಿ, ಈ ಮರದಿಂದ ಕೆಲವು ಜನರಿಗೆ ಮನೆ ಸಿಕ್ಕಿದೆ, ಹಾಗೆ ಅವ್ರ ಜೀವನ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಮತ್ ನೀವು ಭವಿಷ್ಯಕ್ಕೆ ಹೆದರ್ಕೊಂಡು ಇಷ್ಟೊಂದ್ ಜನರ ಜೀವನನ ಅಪಾಯದಲ್ಲಿ ಇಡ್ತಾ ಇದ್ದೀರಾ. ಇದು ಸರಿ ಅಲ್ವಲ್ಲ? ಒಂದ್ ವೇಳೆ ನಿಮ್ ತಂದೆ ಇಲ್ಲಿ ಈಗ ಇದ್ದಿದ್ರೆ ಅವರು ಈ ರೀತಿ ಮಾಡ್ತಾನೆ ಇರ್ಲಿಲ್ಲ.
ಅರ್ಜುನ್ ಮಾತನ್ನ ಕೇಳಿ ಬರ್ಗತ್ ಅವ್ರಿಗೆ ಒಂದು ಅರಿವಾಯ್ತು. ಅವ್ರ ಮನಸ್ಸು ಶಾಂತವಾಯ್ತು.
ನೀನ್ ಸರಿಯಾಗಿ ಹೇಳ್ತಿದ್ಯಾ ಅರ್ಜುನ್. ನನ್ ತಂದೆ ಇವತ್ತು ಇಲ್ಲಿ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ಈ ರೀತಿ ಮಾಡ್ತಿರ್ಲಿಲ್ಲ. ಬಾಗಿಲ್ ತೆಗಿ, ಮತ್ ಅವ್ರನ್ನ ಒಳಗಡೆ ಬಿಡು.
ಕೊನೆಗೂ ಅವರು ಒಪ್ಕೊಂಡ್ರು. ಮತ್ತೆ ಮರದ ಕೆಳಗಿದ್ದ ಜನರನ್ನ ಅವ್ರ ಊರಿಗೆ ಸ್ವಾಗತಿಸಿದ್ರು. ಮತ್ತೆ ಅವರಿಗೆ ಸಹಾಯ ಮಾಡಿದ್ರು, ಇರೋದಕ್ಕೆ ಆಶ್ರಯ ಕೊಟ್ರು, ಜೊತೆಗೆ ಅವ್ರಿಗೆ ಊಟ ಕೊಟ್ರು.
ಸರಿ, ಒಳ್ಳೇದಾಯ್ತು. ಇಡೀ ಊರಿನವರೆಲ್ಲ ಸುರಕ್ಷಿತವಾಗಿದ್ದಾರೆ. ಮತ್ತೆ ಇದೆಲ್ಲ ಆಗಿದ್ದು ನಿನ್ನ ಕಾರಣದಿಂದಾಗಿ ಅರ್ಜುನ್, ನನ್ನಿಂದ ಅಲ್ಲ, ನಿಮ್ಮಿಂದಾಗಿ ಆಗಿದ್ದು. ಆದ್ರೆ ಇವತ್ತು ಕೂಡ ನನಗನ್ನಿಸ್ತಾ ಇದೆ ಇವ್ರುಗಳಿಗೆ ಪಶು ಪಕ್ಷಿಗಳ ಬಗ್ಗೆ, ಮರದ ಬಗ್ಗೆ ಕಾಳಜಿ ಇಲ್ಲ ಅಂತ. ಗೊತ್ತಾ? ಅವ್ರಿಗೆ ಯಾವತ್ತೂ ಕೂಡ ಗೊತ್ತಾಗಲ್ಲ ಅನ್ಸುತ್ತೆ ಇವತ್ತಿನ ಅವರ ಪರಿಸ್ಥಿತಿಗೆ ಅವರೇ ಮಾಡ್ಕೊಂಡಂತಹ ಕರ್ಮದ ಫಲ ಅಂತ.
ಬರ್ಗತ್ ಅವರ ಮನ್ಸಲ್ಲಿದ್ದ ವಿಷಯವನ್ನ ಅರ್ಜುನ್ ಗಮನಿಸ್ದ. ಮತ್ತವನಿಗೆ ಒಂದು ಒಳ್ಳೆ ಯೋಚನೆ ಬಂತು. ಆದ್ರಿಂದ ಅವನೇನೋ ಮಾಡ್ಬೇಕಂದ್ಕೊಂಡ.
ಒಂದಿನ ಅವನು ಊರಿನ ಮುಖ್ಯಸ್ಥರ ಮನೆಗೆ ಎಲ್ರನ್ನೂ ಕರೆಸಿ ಒಂದು ಘೋಷಣೆ ಮಾಡ್ದ.
ಎಲ್ಲರಿಗೂ ಒಂದು ವಿಶೇಷ ಸೂಚನೆ ಇದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಹೋದ ವಾರ ಮಳೆಯ ಕಾರಣದಿಂದಾಗಿ ಕೆಳಗಡೆ ಇರೋ ಊರ್ನವರು ಪ್ರವಾಹ ಎದುರಿಸ್ಬೇಕಾಯ್ತು. ಆದ್ರೆ ನಮ್ಗಳ ಮನೆ ಈ ಮರದ ಮೇಲೆ ಇರೋ ಕಾರಣದಿಂದ ಅದಕ್ಕೆ ನಮ್ಗೇನೇನೂ ಆಗಿಲ್ಲ. ಗೊತ್ತಾ ಯಾಕಂತ? ಈ ಬಲಿಷ್ಠವಾದ ಮರ ನಮ್ ಜೊತೆ ಇತ್ತು. ಅದೇನಂದ್ರೆ, ನಾವೇನಾದ್ರೂ ಅಭಿವೃದ್ಧಿ ಮಾಡಕ್ ಹೊರಟಾಗ ನಮ್ಗೆ ಗಿಡ ಮರಗಳ ಬಗ್ಗೆ ಕಾಳಜಿ ಕಡಿಮೆ ಆಗುತ್ತೆ. ನಾವು ಕಾಳಜಿ ವಹಿಸ್ಬೇಕು, ಆಗ ನಾವು ಉದ್ಧಾರ ಆಗ್ತೀವಿ. ಇವತ್ತು ಇದೇ ಮರ, ಇದ್ರ ಕಾರಣದಿಂದಾಗಿ ನಾವು ಸುರಕ್ಷಿತವಾಗಿದ್ದೀವಿ ಮತ್ತೆ ಊರ್ನವರೆಲ್ಲ ಸುರಕ್ಷಿತವಾಗಿದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮಳೆ ನಿಂತು ಹೋದ್ಮೇಲೆ ನೀವೆಲ್ಲರೂ ಒಂದೊಂದು ಮರನ ನೆಟ್ಟಿ ಮತ್ತೆ ಅದಕ್ಕೆ ಕಾಳಜಿ ವಹಿಸಿ ದೊಡ್ಡದಾಗ್ ಮಾಡಿ. ಯಾಕಂದ್ರೆ ಇಂಥ ಪರಿಸ್ಥಿತಿಲಿ ಅದ್ ನಮಗೆ ಸಹಾಯ ಮಾಡುತ್ತೆ. ನಾವು ಅದ್ರ ಸೇವೆ ಮಾಡ್ಬೇಕಷ್ಟೇ.
ಅರ್ಜುನ್ ಮಾತನ್ನ ಕೇಳಿ ಊರಿನ ಜನರೆಲ್ಲರೂ ಖುಷಿ ಪಟ್ರು. ಅವರಿಗೆ ಪ್ರಕೃತಿಯ ಮಹತ್ವ ಅರ್ಥ ಆಯ್ತು. ಮತ್ತೆ ಮಳೆ ನಿಲ್ತಿದ್ ಹಾಗೇನೆ ಎಲ್ರೂ ಸೇರ್ಕೊಂಡು ಗಿಡವನ್ನ ನೆಟ್ರು. ಅದನ್ನ ನೋಡ್ಕೊಂಡವರು ಕಾಲ ಕಳೀತಿದ್ರು. ಈಗ ಅದು ಕೇವಲ ವೃಕ್ಷಗ್ರಾಮ ಅಲ್ಲ, ಅದರ ಸುತ್ತಮುತ್ತ ಮರಗಳೇ ತುಂಬಿಕೊಂಡಿದ್ವು. ಸಾರಾಂಶ: ವೃಕ್ಷಗ್ರಾಮದ ಕತೆ ನಮ್ಗೆ ಹೇಳುತ್ತೆ ಮರಗಳ ಮಹತ್ವ ನಮ್ ಜೀವನದಲ್ಲಿ ಎಷ್ಟಿದೆ ಅಂತ. ನಾವ್ ಯಾವಾಗ್ಲೂ ಮರಗಳಿಗೆ ಗೌರವ ಕೊಡ್ಬೇಕು ಮತ್ತೆ ನಾವ್ ಯಾವತ್ತೂ ಅದನ್ನ ಕತ್ತರಿಸ್ಬಾರ್ದು.